ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಈ ಜಗದಲ್ಲಿ ಕಾಣೋ. ಹಡದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುತ್ತಾಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಸಿಗುತ್ತಾಳೇನೋ. ಸಾವಿರ ದುಡ್ಡು ಕೊಟ್ರು ತಾಯಿ ತಂದೆ ಪ್ರೀತಿ ಸಿಗಂಗಿಲ್ಲ ಬಸವಣ್ಣ.
ತೂಸಿಗು ಎಲ್ಲ ಸುಳ್ರಿ ಇದು.
ಇದೆಲ್ಲ ಸುಳ್ಳ.
ಜಾನಪದ ಕವಿಗಳು ತಾಯಿ ಮ್ಯಾಗ ಅಷ್ಟೇ ಬರ್ದಿಲ್ರಿ ಅಕ್ಕವ್ರ.
ಮತ್ತ?
ಹೆಂಡ್ರು ಮ್ಯಾಗೂ ಬರ್ದಾರ ಸನಿಯ.
ಹೆಂಡತಿ ಮ್ಯಾಗೂ ಬರ್ದಾರ?
ಏ, ಬರ್ದಾರಲ್ರಿ.
ಹೆಂಗೋ?
ಕೇಳ್ಲ.
ಹೇಳು.
ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಸಿಗುತ್ತಾಳೇನೋ?
ಹೌದು.
ಏ ಮಾಡ್ಕೊಂಡ ಮಡದಿ ತೀರಿ ಹೋದ ಮೇಲೆ ಮತ್ತೆ ಸಿಗುತ್ತಾಳೇನೋ? ಕಾಕ ಮತ್ತೆ ಬರುತ್ತಾಳೇನೋ? ಮತ್ತೊಂದು ಮದುವೆ ಆಗ್ಬೇಕಂದವ್ರ ಮಕ್ಕಳು ಬಿಡ್ತಾರೆ.
ಏ.
ನಮ್ ತಾಪ್ ನಮಗ್ ಎಲ್ಲಿ ಬಡಿದ್ರು ಗಟ್ಟರ ಬಡಿತಾರೆ, ನಮ್ ತಾಪ್ ನಮ್ಗ ಗೊತ್ತು. ಯೋಚನೆ.
ಏ.
ಒಂದು ಸುಮ್ಮಳ ಬರ್ಸಲ.
ಹೇ ಬಸವಣ್ಣ.
ಹೌದು.
ಇಷ್ಟೆಲ್ಲಾ ಕೂಡಿದ ಈ ಮುಂದೆ ಹೆಂಡತಿ ಸವಾಗತ್ತಿಲ್ಲ, ನಾಚಿಕ್ ಬರಂಗಿಲ್ಲ ನಿನಗೆ?
ನನಗ್ ನಾಚಿಕ್ ಬರಲ್ರಿ, ಅಳು ಬರ್ತದ್ರಿ.
ಅದಕ್ಕೆ ಇರ್ಲಿ ಬಸವಣ್ಣ.
ಇಲ್ರಿವಾ.
ನಿನಗೆ ಕೊನೆದಾಗಿ ಒಂದೇ ಮಾತು ಕೇಳ್ತೀನಿ.
ನೀವು ನನಗ ಅಷ್ಟೇ ಅನ್ಲಾಕ್ ಹೋಗ್ಬ್ಯಾಡ್ರಿ.
ಮತ್ತ?
ಹೆಂಡತಿ ನನಗ ಒಬ್ಬಗೆ ಹೆಚ್ಚಲ್ರಿ.
ಮತ್ತ?
ಹಸನ್ಯಾಗ, ಉಶಿನ್ಯಾಗ, ಪಾತಿಮಾಗ.
ಯಾರು?
ಪಾತಿಮಾರಿ.
ಫಾತಿಮಾ?
ಹೌದು.
ಫಾತಿಮಾ ಅಂದ್ರೆ ಯಾರು?
ನಾನು ಹೆಂಡ್ರಿ ಅಕ್ಕವ್ರ. ನಮ್ ಮೂರ ಮಂದಿಗೆ ಅನ್ಲಾಕ್ ಹೋಗ್ಬೇಡ್ರಿ ನೀವು.
ಮತ್ತ?
ಇಲ್ಲಿ ಕೂತಂತ ಕಾಕಾಗಳಿಗೆ, ಅಣ್ಣಗಳಿಗೆ, ತಮ್ಮಗಳಿಗೆ ಎಲ್ಲ ಹೆಂಡ್ತಿನ ಹೆಸರಿ.
ಮತ್ತ ಪಟಕದ ಕಾಕಾಗಳಿಗೆ?
ಅವ್ರಿಗೆ ಕಬಲಿ ಕೊಡಂಗಿಲ್ಲ ನಮ್ಮ ಲಕ್ಷ್ಮಣ್ ಕಾಕ ಆಗೋದು.
ಯಾಕೋ?
ಆ ಪಾರ್ಟಿ ಯಾಕಡೆ ಹೋತ ಹೇಳಕ್ ಬರಲ್ರಿ ಅದು.
ಅದಕ್ಕೆ ಬಸವಣ್ಣ, ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೆ ಬೇಸರ ಆಗಬಾರದು.
ಏನ್ರಿ ವಾ? ಹೌದು.
ನಿನಗೆ ಕೊನೆದಾಗಿ ಒಂದೇ ಮಾತು ಕೇಳ್ತೀನಿ.
ಏನ್ ಕೇಳ್ತೀರಿ ವಾ?
ನೀ ಇಷ್ಟ ಇರ್ತಾ ಇಟ್ಟು ದೊಡ್ಡವಾಗಿ ಈ ಬೊಬ್ಬಳವಾಡ ಗ್ರಾಮಕ್ಕೆ ಹಾಡಿಕೆ ಮಾಡಕ್ ಬರ್ಬೇಕಾದ್ರ ಏನ ತಾಯಿ ಹಾಲು ಕುಡಿದು ಬೆಳೆದ ದೊಡ್ಡವಾಗಿದ್ದೇವ ಮತ್ತ?
ಹೌದು. ಬರ್ಬೇಕಾದ್ರ ಅದು ಬೇರೆ ಇರ್ತದೆ ಅಕ್ಕವ್ರ.
ಏನು?
ಇವ್ ಜಲ್ಸಿ ಆಕಳ ಹಾಲು ಕುಡ್ದು ಬೆಳ್ದಾನಂತ್ರಿ ಮೊಮ್ಮಗ.
ನೀ ಏನು ಕುಡಿದು ಹೇಳದಿ?
ನಾ ಹಾಲು ಕುಡ್ದಲ್ರಿ.
ಹಾಲು ಕುಡ್ದಿಲ್ಲ.
ಹುಟ್ಟಿದ ಪೆಟ್ಟಿಗೆ ಸಕ್ಕರೆ ನೀರ್ ಕುಡ್ದೇನ್ ನೀವ.
ಬಸವಣ್ಣ.
ಏನ್ರಿವಾ?
ಭಂಡಾರ ಅಂದ್ರ ಬೆಂಕಿದ್ದಂಗ, ಸತ್ಯ ಸಿದ್ಧ ಶಿವಸ್ಥಾನದೊಳಗ ಕೂತ ಸುಳ್ಳು ಹೇಳಬೇಡ.
ಒಟ್ಟ ಸುಳ್ಳು ಮಾತಾಡಂಗಿಲ್ರಿ. ನಾನು ಹುಟ್ಟಿದ ಪೆಟ್ಟಿಗೆ ಸಕ್ಕರೆ ನೀರ್ ಕುಡ್ದೇನ್ರಿ.
ಹಾ.
ಮುಂದ ನನ್.